ಕಾರ್ತಿಕ ಮಾಸದ ವಿಶೇಷ ಕೋಲಾರದ ಸೋಮೇಶ್ವರ ದೇವಸ್ಥಾನ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೋಲಾರದ ಸೋಮೇಶ್ವರ ದೇವರ ದರ್ಶನವನ್ನ ಮಾಡಿಸೋಣ ಅಂತ ಬಂದಿದ್ದೀನಿ. Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಂಪಿಯಿಂದ ಆಳ್ವಿಕೆ ಮಾಡಿದಂತಹ ವಿಜಯನಗರದ ಸಾಮ್ರಾಜ್ಯ ಇಡೀ ದಕ್ಷಿಣ ಭಾರತವನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಆಳ್ವಿಕೆಯನ್ನು, ಅದ್ಭುತವಾದ ಆಳ್ವಿಕೆಯನ್ನು ಮಾಡಿತ್ತು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಾಣವಾಗಿದ್ದು ಸಾವಿರಾರು ದೇವಸ್ಥಾನಗಳು ದಕ್ಷಿಣ ಭಾರತದಾದ್ಯಂತ ನಮಗೆ ದೇವಸ್ಥಾನಗಳು ಕಂಡು ಬರ್ತವೆ. ಅದರಲ್ಲೂ ಹಂಪಿಯಲ್ಲಂತೂ ಅದ್ಭುತ. ಹಂಪಿಗೆ ಹೋಗಿರೋರು ಅದರ ಅನುಭವವನ್ನು ಪಡ್ಕೊಂಡಿರ್ತೀರ. ನೂರಾರು ದೇವಸ್ಥಾನಗಳಿದ್ದಾವೆ ಅಲ್ಲಿ. ಹಾಗೆ ಆ ವಿಜಯನಗರ ಕಾಲದಲ್ಲಿ ನಿರ್ಮಾಣವಾಗಿದ್ದಂತಹ ಇನ್ನೂ ಕೆಲವು ದೇವಸ್ಥಾನಗಳು ನಮಗೆ ಬೆಂಗಳೂರು ಸುತ್ತಮುತ್ತ ಬೆಂಗಳೂರಿನಲ್ಲೇ ಕಂಡು ಬರ್ತವೆ. ಅದರಲ್ಲಂತೂ ವಿಶೇಷವಾಗಿ ಕೋಲಾರದ ಸೋಮೇಶ್ವರ ದೇವಾಲಯ ತುಂಬ ಹೆಸರುವಾಸಿ. ಕೋಲಾರ ಅಂದ್ರೇ ಸೋಮೇಶ್ವರ ದೇವಸ್ಥಾನ ಅಂತ ಹೇಳುವಷ್ಟು ಒಂದು ಪ್ರಸಿದ್ಧಿ ಈ ಒಂದು ದೇವಸ್ಥಾನಕ್ಕೆ ಇದೆ. ಆ ಒಂದು ದೇವಸ್ಥಾನದಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇರುವಂಥದ್ದು ಮುಖ್ಯ ಮಹಾ ಗೋಪುರ. ಅದು ಆ ಗೋಪುರವನ್ನು ದಾಟಿ ನಾವು ದೇವಸ್ಥಾನದ ಒಳಭಾಗಕ್ಕೆ ಬರಬೇಕಾಗುತ್ತೆ. ನೋಡಿ, ಇದು ವಿಜಯನಗರ ಕಾಲದ ಅಂದರೆ ಸುಮಾರು 14-15ನೇ ಶತಮಾನದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ. ಕೆಳಭಾಗದಲ್ಲಿ ಕಲ್ಲಿನಿಂದ ನಿರ್ಮಾಣ ಆಗಿರುವಂತಹ ಒಂದು ಬೇಸ್ ಇದೆ, ಅಧಿಷ್ಠಾನ. ಅದರ ಮೇಲ್ಭಾಗಕ್ಕೆ ಗಾರೆ, ಅಂದರೆ ಗಾರೆಯನ್ನ ಬಳಸಿ ನಿರ್ಮಾಣ ಮಾಡಿರುವಂತಹ ಒಂದು ಶಿಖರ ಅದು, ಆ ಗೋಪುರ. ಆ ಗೋಪುರದ ಮೇಲೆ ಹಲವಾರು ಶಿಲ್ಪಗಳನ್ನ ಕೂಡ ನಾವು ನೋಡಬಹುದು. ವಿಜಯನಗರ ಶೈಲಿಯ ಒಂದು ಟಿಪಿಕಲ್ ಸ್ಟೈಲ್ಗೆ ಈ ಒಂದು ಗೋಪುರಗಳು ತುಂಬಾ ಹೆಸರುವಾಸಿ. ನೂರಾರು ದೇವಸ್ಥಾನಗಳಲ್ಲಿ ನಾವು ಈ ರೀತಿಯ ಗೋಪುರಗಳನ್ನ ನೋಡ್ತೀವಿ. ನಾವು ಮುಖ್ಯ ಪ್ರವೇಶ ದ್ವಾರವನ್ನ ದಾಟಿ ಒಳಭಾಗಕ್ಕೆ ಬರ್ತಾ ಇದ್ದಾಗೆ ನಮಗೆ ದೇವಸ್ಥಾನದ ಹಲವು ಭಾಗಗಳನ್ನ ನಾವು ಗುರುತಿಸಬಹುದು. ಮುಖ್ಯವಾಗಿ ನಂದಿಕಂಬ, ಬಲಿಪೀಠ, ಆ ರೀತಿ ಮುಂದೆ ಒಂದು ಮುಖಮಂಟಪ, ಮುಖಮಂಟಪದ ಕಂಬಗಳು, ಇದೆಲ್ಲವೂ ನಾವು ನಮಗೆ ದೇವಸ್ಥಾನದ ಒಂದು ವಾಸ್ತುವಿನ ಭಾಗವಾಗಿ ಕಾಣುತ್ತೆ. ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಏನಾದರೂ ಹೋಗಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಈ ಒಂದು ದೇವಸ್ಥಾನ ಎಲ್ಲ ವಿಜಯನಗರ ಶೈಲಿಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ದೇವಸ್ಥಾನದ ಮುಖಮಂಟಪವನ್ನು ನೋಡೋಣ ಯಾವ ಥರ ಇದೆ ಅಂತ ಬನ್ನಿ.
ನೋಡಿ, ಈ ರೀತಿಯ ಕಂಬಗಳು ವಿಜಯನಗರ ಕಾಲದಲ್ಲಿ ಹೆಚ್ಚಾಗಿ ನಿರ್ಮಾಣ ಆಗಿರುವಂಥದ್ದು ದೇವಸ್ಥಾನಗಳಲ್ಲಿ. ವಿಶೇಷವಾಗಿ ಮುಂಭಾಗದ ಯಾಳಿ, ಅದೊಂದು ಕಾಲ್ಪನಿಕ ಪ್ರಾಣಿ, ಆ ಪ್ರಾಣಿಯನ್ನ ನಡೆಸ್ತಾ ಇರುವಂತಹ ಸವಾರ ಮತ್ತೆ ಕಂಬಕ್ಕೆ ಇದೆಲ್ಲ ಒಂದೇ ಒಂದು ಸ್ಟೋನ್, ಇದು ಒಂದೇ ಒಂದು ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥದ್ದು. ವಿಜಯನಗರ ಕಾಲ ಅಷ್ಟೇ ಅಲ್ಲ, ವಿಜಯನಗರ ಕಾಲದ ನಂತರದಲ್ಲಿದ್ದಂತಹ ಅವರ ಸಾಮಂತರು ಕೂಡ ಇದೇ ಶೈಲಿಯನ್ನ ಬಳಸಿ ಹಲವಾರು ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ನೀವು ದೇವನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನ ಕೂಡ ಇದೇ ರೀತಿಯಲ್ಲಿ ಕಟ್ಟಿರುವಂಥದ್ದು ನೋಡ್ಬೋದು. ಹಲಸೂರಿನ ಸೋಮೇಶ್ವರ ದೇವಸ್ಥಾನ ಕೂಡ ಇದೇ ರೀತಿಯಲ್ಲಿದೆ. ಭೋಗನಂದೀಶ್ವರ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳಲ್ಲಿ ನಾವು ಈ ರೀತಿಯ ಕಂಬಗಳನ್ನ ನೋಡಬಹುದು. ಈ ಕಂಬಗಳಿಗೆ ಇನ್ನೊಂದು ಅತ್ಯುತ್ತಮ ಉದಾಹರಣೆ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ರಂಗಸ್ಥಳ ಅನ್ನುವ ಒಂದು ಊರು. ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಕಂಬಗಳು ಕೂಡ ಇದೇ ರೀತಿಯಲ್ಲಿದೆ. ಸೊ ಈ ರೀತಿಯ ಕಂಬಗಳು ವಿಜಯನಗರ ಶೈಲಿಗೆ ತುಂಬಾ ಹೆಸರುವಾಸಿ. ಇದು ಎಷ್ಟು ವಿಶೇಷವಾಗಿದೆ ಅಂತ ಹೇಳಿದ್ರೆ, ನೋಡಿ, ಇದೊಂದು ಯಾಳಿ, ಇದೊಂದು ಕಾಲ್ಪನಿಕ ಪ್ರಾಣಿ ಇದು. ಈ ಪ್ರಾಣಿಯ ಬಾಯಿಯಲ್ಲಿ ಕಲ್ಲೊಂದು ಇರ್ಬೇಕಿತ್ತು ಇಲ್ಲಿ. ಆ ಕಲ್ಲು ಇಲ್ಲಿ ಈಗ ಒಡೆದೋಗಿರೋದ್ರಿಂದ ಹೊರಗಡೆಗೆ ಬಂದ್ಬಿಟ್ಟಿದೆ. ಆ ಶಿಲ್ಪಿಗಳು ಇಲ್ಲಿ ಕಲ್ಲು ಕೂಡ ಇದ್ರ ಬಾಯಿಯೊಳಗಡೆ ಇರೋ ತರ ಒಂದು ಕಲ್ಲು ಗುಂಡನ್ನು ಕೂಡ ಕೆತ್ತನೆ ಮಾಡಿ ಇಡ್ತಾ ಇದ್ರು. ಅಷ್ಟು ವಿಶೇಷವಾಗಿ ನಮಗೆ ಒಂದು ಕಂಬ ಕಾಣುತ್ತೆ. ನೋಡಿ, ದೇವಸ್ಥಾನದ ಒಳಭಾಗಕ್ಕೆ ಬರ್ತಾ ಇದ್ದಾಗ ನಮಗೆ ಮುಖ್ಯವಾಗಿ ಕಾಣುವಂಥದ್ದು ಇದು ಮುಖಮಂಟಪ. ಮುಖಮಂಟಪದಲ್ಲಿ ಹಲವಾರು ಕಂಬಗಳಿದಾವೆ. ನೀವು ಹಂಪಿಯಲ್ಲಿ ನೋಡಿದ್ರೆ ನಿಮಗೆ ಈ ಸಂಗೀತ ಬರುವಂತ ಕಂಬಗಳಿದಾವೆ. ಸೊ ಹಲವಾರು ಕಂಬಗಳನ್ನ ಸೇರಿ ಮಾಡಿರುವಂತ ಒಂದು ಕಂಬ, ಅದನ್ನು ಹೊಡೆದ್ರೆ ಸಂಗೀತ ಬರುತ್ತೆ, ಸಂಗೀತದ ಶಬ್ದಗಳು ಬರುತ್ತೆ ಅಂತ ಹೇಳ್ತಾರೆ ಅಲ್ಲಿ. ಅದೇ ರೀತಿಯ ಕಂಬಗಳು ಇಲ್ಲೂ ಕೂಡ ನಾವು ನೋಡಬಹುದು. ಆದ್ರೆ ಸಿಂಗಲ್ ಕಂಬ ಇರುವಂತ ಕಂಬಗಳು ಇಲ್ಲಿ ಜಾಸ್ತಿ ಇದಾವೆ. ಮತ್ತೆ ಪ್ರತಿಯೊಂದು ಕಂಬದ ಮೇಲೆ ಕೂಡ ನಾವು ಹಲವಾರು ರೀತಿಯ ಕೆತ್ತನೆಗಳನ್ನ ನೋಡಬಹುದು. ಅದು ಹನುಮಂತ ಆಗಿರಬಹುದು, ಕೈ ಮುಗಿದು ನಿಂತಿರುವಂತಹ ಋಷಿಗಳಾಗಿರ್ಬಹುದು, ಮತ್ತೆ ವಿಷ್ಣು, ಶೈವ ಮತ್ತು ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಂತಹ ಹಲವಾರು ಶಿಲ್ಪಗಳನ್ನ ಈ ಕಂಬಗಳಲ್ಲಿ ನಾವು ಗಮನಿಸಬಹುದು. ಮತ್ತೆ ಮುಖ್ಯವಾಗಿ ದೇವಸ್ಥಾನದ ಒಳಗಡೆ ಹೋಗೋಣ. ಆ ದೇವಸ್ಥಾನದ ಒಳಭಾಗದಲ್ಲಿ ಸೋಮೇಶ್ವರ ಲಿಂಗ ಯಾವ ತರ ಇದೆ, ಮತ್ತೆ ನವರಂಗ ಯಾವ ತರ ಇದೆ, ಅದು ಒಳಭಾಗದಲ್ಲಿ ಯಾವ ರೀತಿಯ ಶಿಲ್ಪಗಳಿದೆ ಅನ್ನೋದನ್ನು ಕೂಡ ನೋಡೋಣ. ಸೊ ದೇವಸ್ಥಾನದಲ್ಲಿ ಹಲವಾರು ಕಂಬಗಳಿಂದ ಕೂಡಿರುವಂತಹ ಈ ಒಂದು ಮುಖಮಂಟಪವನ್ನ ನಾವು ನೋಡಿಕೊಂಡು ಮುಂಭಾಗಕ್ಕೆ ಹೋಗ್ತಾ ಇದ್ದಾಗೆ ನಮಗೆ ದೇವಸ್ಥಾನದ ಅದೇ ಮುಖ್ಯ ಗರ್ಭಗುಡಿಯ ಎದುರಿನಲ್ಲಿ ಶಿವನ ವಾಹನವಾದಂತಹ ನಂದಿಯ ಒಂದು ಮೂರ್ತಿ ಇದೆ. ತುಂಬಾ ಅದ್ಭುತವಾಗಿರುವಂತಹ ಒಂದು ನಂದಿ ಮೂರ್ತಿ ಇದು. ಮತ್ತೆ ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂತಹ ನಂದಿ ಮೂರ್ತಿ. ಸೊ ಎಂಥವ್ರಿಗೂ ನೋಡಿದ ತಕ್ಷಣ ಮುದ್ದು ಬರುವಂತ ಸೌಂದರ್ಯ ನಮ್ಮ ನಂದಿಯದ್ದು. ನೀವು ನೋಡ್ತಾ ಇದ್ದೀರಾ ನಂದಿ ಮೂರ್ತಿ, ಶಿವನ ವಾಹನ ನಂದಿ. ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಇಲ್ಲೆಲ್ಲ ಭಕ್ತರು ದೀಪಗಳನ್ನ ಹಚ್ಚಿಟ್ಟಿದ್ದಾರೆ. ನೋಡಿ, ಇದೆಲ್ಲ ಮುಖಮಂಟಪದ ಕಂಬಗಳು. ಸೊ ಈ ಕಂಬಗಳನ್ನ ದಾಟಿ ನಾವು ಗರ್ಭಗುಡಿಗೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲೂ ಕೂಡ ಗರ್ಭಗುಡಿಯ ಒಂದು ಪ್ರವೇಶ ದ್ವಾರ ಏನಿದೆ, ಆ ಪ್ರವೇಶ ದ್ವಾರವನ್ನು ಕೂಡ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂಥದ್ದು. ನಾವು ಮುಂದೆ ಗೋಪುರದ ಕೆಳಗಡೆ ಅಧಿಷ್ಠಾನವನ್ನ ಹೇಗೆ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ, ಅದೇ ರೀತಿ ದೇವಸ್ಥಾನದ ಗರ್ಭಗುಡಿಗೆ ಹೋಗುವಂಥ ಒಂದು ಭಾಗವನ್ನು ಕೂಡ ಕಲ್ಲಿನಲ್ಲೇ ನಿರ್ಮಾಣ ಮಾಡಿದ್ದಾರೆ. ಅಷ್ಟು ಭದ್ರವಾಗಿ ಒಂದು ದೇವಸ್ಥಾನವನ್ನ ಕಟ್ಟಿದ್ದಾರೆ. ಸೊ ಇನ್ನೇಕೆ ತಡ, ಬನ್ನಿ ಸೋಮೇಶ್ವರ ಲಿಂಗದ ದರ್ಶನವನ್ನ ಮಾಡೋಣ.
ಸ್ನೇಹಿತರೆ, ದೇವಸ್ಥಾನದ ಮಂಟಪವನ್ನು ದಾಟಿ ನಾವು ಒಳಭಾಗಕ್ಕೆ ಬಂದರೆ ನಮಗೆ ನವರಂಗ ಮತ್ತು ಗರ್ಭಗುಡಿಯ ಮುಖ್ಯ ಪ್ರವೇಶ ದ್ವಾರ ಕಾಣಿಸುತ್ತೆ. ಈಗ ನೀವು ನೋಡ್ತಾ ಇರೋದು ನವರಂಗದ ಪ್ರವೇಶ ದ್ವಾರ ಇದು. ಇದರ ಒಳಭಾಗಕ್ಕೆ ನಾವು ಹೋಗ್ತಾ ಇದ್ದಾಗೆ ನವರಂಗದಲ್ಲಿರುವಂತಹ 4 ಕಂಬಗಳು ನಮಗೆ ಕಾಣಿಸುತ್ತೆ. ನೋಡಿ, ಇಲ್ಲಿ 4 ಕಂಬಗಳಿದೆ. ನೀವು ಕಂಬಗಳನ್ನು ಗಮನಿಸ್ತಾ ಇದ್ದೀರಾ. ಈ ಕಂಬಗಳು ಟಿಪಿಕಲ್ ವಿಜಯನಗರ ಶೈಲಿಯಲ್ಲಿರುವಂಥದ್ದು. ಇದರ ಮೇಲೆ ನಾವು ಹಲವಾರು ಮೂರ್ತಿಗಳನ್ನು ಕೂಡ ಕಾಣಬಹುದು. ಅದರಲ್ಲಿ ಮುಖ್ಯವಾಗಿ ಋಷಿಗಳು, ದೇವತೆಗಳು, ಹಲವಾರು ನೃತ್ಯ ಶಿಲ್ಪಗಳು, ಯಾಳಿ, ಈ ರೀತಿಯ ಶಿಲ್ಪಗಳು ನಮಗೆ ಕಾಣಿಸ್ತವೆ. ಇಲ್ಲಿ ನೇರವಾಗಿ ಕಾಣಿಸ್ತಾ ಇರುವಂಥದ್ದು ಶ್ರೀ ಸೋಮೇಶ್ವರ ಲಿಂಗ ಇರುವಂತಹ ಮುಖ್ಯ ಗರ್ಭಗುಡಿ. ಅದರ ಮುಂಭಾಗದಲ್ಲಿರುವಂಥದ್ದು ಶುಕನಾಸ. ಅದು ದೇವಸ್ಥಾನದ ಒಂದು ವಾಸ್ತುವಿನ ಒಂದು ಭಾಗ. ಗರ್ಭಗುಡಿಯಲ್ಲಿ ಸುಮಾರು 4 ಅಡಿ ಎತ್ತರ ಇರುವಂತಹ ಒಂದು ಸೋಮೇಶ್ವರ ಲಿಂಗ ಇದೆ. ಲಿಂಗದ ಮೇಲ್ಭಾಗದಲ್ಲಿ ನಾವು ಬ್ರಹ್ಮಸೂತ್ರವನ್ನು ಕೂಡ ನೋಡಬಹುದು. ಆ ಶುಕನಾಸದ ಎರಡು ಕಡೆ ನಾವು ಶೈವ ದ್ವಾರಪಾಲಕರನ್ನು ಕೂಡ ಗಮನಿಸಬಹುದು. ದೇವಸ್ಥಾನದ ಒಳಭಾಗದಲ್ಲಿ ಶುಕನಾಸದ ಎರಡು ಕಡೆ ನಾವು ಗಣಪತಿ, ವೀರಭದ್ರ ಮತ್ತು ಸುಬ್ರಹ್ಮಣ್ಯ ವಿಗ್ರಹಗಳನ್ನು ಕೂಡ ನೋಡಬಹುದು. ಸ್ನೇಹಿತರೆ, ಈ ದೇವಸ್ಥಾನದ ಅಧಿಷ್ಠಾನವನ್ನು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಈಗ ನೋಡ್ತಾ ಇರೋದು ಆನೆಗಳ ಸಾಲಿದು. ಒಂದು ಆನೆ ಇನ್ನೊಂದು ಆನೆ ಥರ ಇಲ್ಲ ಇಲ್ಲಿ. ಅಷ್ಟು ಅದ್ಭುತವಾಗಿ ನಮ್ಮ ವಿಜಯನಗರ ಕಾಲದ ಶಿಲ್ಪಿಗಳು ಕೆತ್ತನೆಯನ್ನು ಮಾಡಿದ್ದಾರೆ. ನೋಡಿ, ಎಷ್ಟೊಂದು ನೂರಾರು ಆನೆಗಳಿದ್ದಾವೆ ಇಡೀ ದೇವಸ್ಥಾನ ಸುತ್ತ. ನೀವು ಒಂದು ಆನೆ ಥರ ಇನ್ನೊಂದು ಆನೆನ ಇಲ್ಲಿ ನೋಡೋಕ್ಕಾಗಲ್ಲ. ಅಷ್ಟು ಅದ್ಭುತವಾಗಿ ಇಲ್ಲಿ ಆನೆಗಳನ್ನು ಕೆತ್ತನೆ ಮಾಡಿದ್ದಾರೆ. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾವೆ. ಆನೆಗಳ ಜೊತೆಗೆ ಯಾಳಿ ಕೂಡ ಇದೆ. ಯಾಳಿ ಜೊತೆಯಲ್ಲಿ ಅದೇ ಸಾಥ್ ಕೊಡ್ತಾ ಇರುವಂಥದ್ದು. ಮತ್ತು ಇಲ್ಲಿ 2 ಆನೆಗಳು ಶಿವನಿಗೆ ಅಭಿಷೇಕವನ್ನು ಮಾಡ್ತಾ ಇರುವಂಥ ಕೆತ್ತನೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ಕೂಡ ಪೂಜೆ ಮಾಡ್ತಾರೆ. ಈ ಭಾಗದಲ್ಲಿ ಕೂಡ ಇನ್ನೊಂದು ಶಿಲ್ಪ ಇದೆ. ಹಾಗೆ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾ ಇರುವಂಥ ಆನೆಗಳು ಇಲ್ಲಿ ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. 2 ಆನೆಗಳು ಫೈಟ್ ಮಾಡ್ತಾ ಇರೋ ಥರ, ಮತ್ತು ಆನೆ ತನ್ನ ಕಾಲನ್ನು ತಾನೇ ಇಟ್ಕೊಂಡಿರೋ ಥರ, ಬಾಲವನ್ನು ಮೇಲಕ್ಕೆ ಎತ್ತಿರೋ ಥರ, ಸೊಂಡಲನ್ನು ಮುಂದಕ್ಕೆ ಚಾಚಿರೋ ಥರ, ಎಲ್ಲ ಹಲವಾರು ಭಂಗಿಗಳಲ್ಲಿ ನಿಂತಿರುವಂತಹ ಆನೆಗಳ ಶಿಲ್ಪಗಳನ್ನು ಇಡೀ ದೇವಸ್ಥಾನದ ಸುತ್ತ ನಾವು ನೋಡಬಹುದು. ಸ್ನೇಹಿತರೆ, ಕರ್ನಾಟಕದಲ್ಲಿ ವಾಸ್ತುಶಿಲ್ಪ ಅಂತ ಬಂದಾಗ ನಾವು ಮುಖ್ಯವಾಗಿ ಚಾಲುಕ್ಯ ಮತ್ತು ಹೊಯ್ಸಳ ಶಿಲ್ಪಕಲೆಯನ್ನು ಹೆಸರಿಸ್ತೀವಿ. ಅವರ ಕಾಲದಲ್ಲಿ ನಿರ್ಮಾಣ ಆದಂತಹ ದೇವಸ್ಥಾನಗಳು ಬಳಪದ ಕಲ್ಲನ್ನು ಮುಖ್ಯವಾಗಿ ಬಳಕೆ ಮಾಡಿ ದೇವಸ್ಥಾನಗಳನ್ನು, ಶಿಲ್ಪಗಳನ್ನು ಕೆತ್ತನೆ ಮಾಡೋರು. ಆದರೆ ನಂತರ ಬಂದಂತಹ ವಿಜಯನಗರ ಕಾಲದಲ್ಲಿ ಮುಖ್ಯವಾಗಿ ಗ್ರಾನೈಟ್ ಕಲ್ಲನ್ನು ಬಳಸಿ ನಿರ್ಮಾಣ ದೇವಸ್ಥಾನಗಳನ್ನು, ಶಿಲ್ಪಗಳನ್ನು ಕೆತ್ತನೆ ಮಾಡಿರುವಂಥದ್ದು ನಾವು ಮುಖ್ಯವಾಗಿ ನೋಡ್ತೀವಿ. ಇದು ಕೂಡ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥದ್ದು. ಅದು ಗ್ರಾನೈಟ್ ಕಲ್ಲು ತುಂಬ ಗಟ್ಟಿ. ಆ ಗಟ್ಟಿ ಶಿಲೆಯನ್ನು ಕೂಡ ಬೆಣ್ಣೆಯ ರೀತಿ ಮೃದುವಾಗಿಸಿ ನಮ್ಮ ಶಿಲ್ಪಿಗಳು ಕೆತ್ತನೆಗಳನ್ನು ಮಾಡಿದ್ದಾರೆ. ಸೂಕ್ಷ್ಮವಾದ ಕೆತ್ತನೆಗಳನ್ನು ಮಾಡಿರುವಂಥದ್ದು ನಾವು ಗಮನಿಸಬಹುದು. ಹಾಗೆ ಇವರ ಕಾಲದಲ್ಲಿ ಕೆತ್ತನೆ ಮಾಡಿರುವಂತಹ ಹಲವಾರು ವೀರಗಲ್ಲುಗಳು, ಶಾಸನಗಳು ಕೂಡ ಇದೇ ರೀತಿಯ ಕಲ್ಲಿನಲ್ಲಿ ಮಾಡಿರುವಂಥದ್ದು, ಗ್ರಾನೈಟ್ ಕಲ್ಲಿನಲ್ಲಿ ಮಾಡಿರುವಂಥದ್ದನ್ನು ನಾವು ನೋಡಬಹುದು. ನೋಡಿ, ಈಗ ನೀವು ನೋಡ್ತಾ ಇರುವಂಥದ್ದು ಗರ್ಭಗುಡಿಯ ಹೊರಭಾಗ. ಇದು ಗರ್ಭಗುಡಿಯ ಹೊರಭಾಗವನ್ನು ಕೂಡ ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಾಣ ಮಾಡಿರುವಂಥದ್ದು. ಇದು ದ್ರಾವಿಡ ಶೈಲಿಯಲ್ಲಿರುವಂತಹ ದೇವಾಲಯ ಆದ್ದರಿಂದ ನಾವು ಮುಖ್ಯವಾಗಿ ಈ ಉತ್ತರ ಅಂದರೆ ದಕ್ಷಿಣ ಭಾರತದ ಒಂದು ಸಂಪ್ರದಾಯವನ್ನು ನಾವು ಈ ದೇವಸ್ಥಾನದಲ್ಲಿ ನೋಡ್ತೀವಿ. ಈಗ ನೀವು ನೋಡ್ತಿದ್ದೀರಾ, ಇಡೀ ದೇವಸ್ಥಾನದ ಕೆಳಭಾಗವನ್ನು ಆನೆಗಳ ಶಿಲ್ಪಗಳಿಂದ ಕೆತ್ತನೆ ಮಾಡಿರುವಂಥದ್ದು. ಇಲ್ಲಿ ಎಷ್ಟು ಆನೆಗಳಿದೆ ಅಂತ ಹೇಳಿದ್ರೆ ಒಂದು ದಿನ ಬೇಕಾಗುತ್ತೆ ಅದನ್ನು ಕೌಂಟ್ ಮಾಡೋಕ್ಕೆ, ಅಷ್ಟೊಂದು ಆನೆಗಳು ಇಲ್ಲಿದ್ದಾವೆ. ಹಾಗೆ ಇದೊಂದು ಮಂಟಪ ಇದು. ಇದರಲ್ಲಿ ಒಂದು ಅಂದರೆ ಇದು ನಾವು ಜಾಲಾಂಧ್ರ ಅಂತ ಹೇಳ್ತೀವಿ. ಅಂದರೆ ದೇವಸ್ಥಾನದ ಗರ್ಭಗುಡಿಗೆ ಗಾಳಿಯನ್ನು ತಲುಪಿಸುವಂಥ ಒಂದು ವ್ಯವಸ್ಥೆ ಈ ಒಂದು ಜಾಲಾಂಧ್ರದಲ್ಲಿ ಮಾಡಲಾಗಿತ್ತು. ಹಾಗೆ ಇಲ್ಲಿ ಒಂದು ಸಣ್ಣದಾದ ಒಂದು ವಿಗ್ರಹವನ್ನು ಕೂಡ ಆಗಿನ ಕಾಲದಲ್ಲಿ ಇಡ್ತಾ ಇದ್ರು. ನೋಡಿ, ನೀವು ನೋಡ್ತಾ ಇದ್ದೀರ ಹಲವಾರು ಶಿಲ್ಪಗಳು, ಅಂದರೆ ಋಷಿ ಮುನಿಗಳು ತಪಸ್ಸನ್ನು ಮಾಡ್ತಾ ಇರುವಂಥದ್ದು, ಅಂದರೆ ಕೈಗಳನ್ನು ಮೇಲೆ ಎತ್ತಿ ನಮಸ್ಕಾರ ಮಾಡ್ತಾ ಇರುವಂಥದ್ದು, ಹಲವಾರು ಶಿಲ್ಪಗಳನ್ನು ನಾವು ಈ ದೇವಸ್ಥಾನದ ಹೊರಭಾಗದಲ್ಲಿ ನೋಡ್ತೀವಿ. ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಈ ದೇವಸ್ಥಾನವನ್ನು. ಅದು ಬೆಂಗಳೂರಿಗೆ ಇಷ್ಟು ಹತ್ರ ಇರೋದ್ರಿಂದ ಒಂದು ಅರ್ಧ ದಿನದ ಪ್ರವಾಸ ಅಂತಲೇ ಹೇಳ್ಬಹುದು. ಮತ್ತು ಈ ದೇವಸ್ಥಾನ ಬೆಳಗ್ಗೆಯಿಂದ ಮಧ್ಯಾಹ್ನ 1:30ವರೆಗೂ ಓಪನ್ ಇರುತ್ತೆ, ಮತ್ತು ಸಂಜೆ 5 ಗಂಟೆಗೆ ಓಪನ್ ಆಗುತ್ತೆ. ಸೊ ಮಧ್ಯಾಹ್ನ ಈ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಸೊ ನೀವು ಮಧ್ಯಾಹ್ನ ಇಲ್ಲಿ ಬರೋದನ್ನು ಅವಾಯ್ಡ್ ಮಾಡಿ ಬೆಳಗ್ಗೆ ಇಲ್ಲ ಸಂಜೆ ಇಲ್ಲಿ ಬಂದರೆ ದೇವರ ದರ್ಶನವನ್ನು ಮಾಡಬಹುದು, ಇಡೀ ದೇವಸ್ಥಾನವನ್ನು ನೀವು ನೋಡಬಹುದು. ನೋಡಿ, ಹಾಗೆ ದೇವಸ್ಥಾನದ ಹಿಂಭಾಗಕ್ಕೆ ಬರ್ತಾ ಇದ್ದಾಗೆ ನಾವು ಇನ್ನೂ ಕೆತ್ತನೆಗಳನ್ನು ನೋಡ್ತೀವಿ. ಹಾಗೆ ಇಲ್ಲಿ ಮುಖ್ಯವಾಗಿ ದೇವಸ್ಥಾನದ ಒಂದು ಭಾಗ ಇನ್ನೇನಪ್ಪ ಅಂದರೆ, ದೇವಸ್ಥಾನದಲ್ಲಿ ಮುಖ್ಯ ಗರ್ಭಗುಡಿಯಲ್ಲಿ ಇರುವಂತಹ ಒಂದು ಮೂರ್ತಿಯನ್ನು ಪೂಜೆಗೂ ಮೊದಲು ಅಭಿಷೇಕವನ್ನು ಮಾಡ್ತಾರೆ. ಅಭಿಷೇಕ ಮಾಡಿದಂತಹ ನೀರು ಗರ್ಭಗುಡಿಯಿಂದ ಹೊರಗಡೆ ಹೋಗೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದನ್ನು ನಾವು ಜಲಪ್ರಣಾಳ ಅಂತ ಹೇಳ್ತೀವಿ. ಆ ರೀತಿಯ ಸೋಮೇಶ್ವರ ಲಿಂಗಕ್ಕೆ ಅಭಿಷೇಕ ಮಾಡಿದಾಗ ನೀರು ಹೊರಗಡೆ ಬರುವಂಥ ಒಂದು ವ್ಯವಸ್ಥೆ ಇದು. ಇದು ಮಕರ ಮುಖ ಪ್ರಣಾಳ ಅಂತ ಕರಿತೀವಿ. ಅಂದರೆ ಒಂದು ಆನೆಯ ಸೊಂಡಿಲು, ಮಕರ ಅಂದರೆ ಮೊಸಳೆಯ ಬಾಯಿ, ಆ ರೀತಿಯ ಶಿಲ್ಪ ಇದು. ಆ ರೀತಿಯ ರಚನೆಯನ್ನು ಸಂಯೋಜಿಸಿ ಮಾಡಿರುವಂಥ ಒಂದು ರಚನೆ. ಅದನ್ನು ನಾವು ಮಕರ ಮುಖ ಜಲಪ್ರಣಾಳ ಅಂತ ಹೇಳ್ತೀವಿ. ಇದರ ಮುಖಾಂತರ ನೀರು ಹೊರಗಡೆ ಬರುತ್ತೆ. ನೀವು ನಂದಿಯ ಭೋಗನಂದೀಶ್ವರ ದೇವಸ್ಥಾನವನ್ನು ನೋಡಿದರೆ ಅಲ್ಲಿ ಆ ಭೋಗನಂದೀಶ್ವರನ ಅಭಿಷೇಕ ಮಾಡಿದ ನೀರು ಹೊರಗಡೆ ಬರುವಂಥ ಒಂದು ಜಲಪ್ರಣಾಳ ಇದೆ. ಇಡೀ ಕರ್ನಾಟಕದಲ್ಲೇ ಎಲ್ಲೂ ಇಲ್ಲದೆ ಇರುವಂಥ ಒಂದು ಜಲಪ್ರಣಾಳ ಅದು ಭೂತಮುಖ ಜಲಪ್ರಣಾಳ ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಬಾಯನ್ನು ದೊಡ್ಡದಾಗಿ ತೆರೆದುಕೊಂಡಿರುವಂಥ ಸಂದರ್ಭದಲ್ಲಿ ಆ ನೀರು ಆತನ ಬಾಯಿಯಿಂದ ಹೊರಗಡೆ ಬರುವಂಥದ್ದು ಭೂತಮುಖ ಪ್ರಣಾಳ ಅಂತ ನಾವು ಕರಿತೀವಿ. ಅಂತ ಹಲವಾರು ರೀತಿಯ ಪ್ರಣಾಳಗಳಿದ್ದಾವೆ. ನೋಡಿ, ಈ ದೇವಸ್ಥಾನದ ಇನ್ನೊಂದು ಪ್ರಮುಖ ಆಕರ್ಷಣೆಯನ್ನು ಈಗ ನಾನು ನಿಮಗೆ ತೋರ್ಸಕ್ಕೆ ಹೋಗ್ತಿದ್ದೀನಿ. ಎಷ್ಟು ಅದ್ಭುತ ಅಂದರೆ, ನೀವು ಮತ್ತೆ ಮತ್ತೆ ನಾನು ಭೋಗನಂದೀಶ್ವರ ದೇವಸ್ಥಾನಕ್ಕೆ ರಿಲೇಟ್ ಮಾಡ್ತಾ ಇರ್ತೀನಿ. ಅಲ್ಲಿ ಭೋಗನಂದೀಶ್ವರ, ಅರುಣಾಚಲೇಶ್ವರ ದೇವಸ್ಥಾನಗಳ ಮಧ್ಯದಲ್ಲಿ ಉಮಾಮಹೇಶ್ವರ ಅಂತ ಒಂದು ಗುಡಿ ಇದೆ. ಆ ಗುಡಿಯ ಮುಂಭಾಗದಲ್ಲಿ ಒಂದು ವಸಂತ ಮಂಟಪ ಅಥವಾ ಕಲ್ಯಾಣ ಮಂಟಪ ಅಂತ ಹೇಳ್ತೀವಿ ನಾವು. ಆ ಇಡೀ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಅದೇ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಷ್ಟು ಅದ್ಭುತವಾಗಿ ಸೂಕ್ಷ್ಮವಾದ ಕೆತ್ತನೆಗಳಿಂದ ಮಾಡಿರುವಂಥ ಒಂದು ಕಲ್ಯಾಣ ಮಂಟಪ ಅದು. ಅದೇ ರೀತಿಯ ಕಲ್ಯಾಣ ಮಂಟಪ ಈ ದೇವಸ್ಥಾನದಲ್ಲೂ ಕೂಡ ಇದೆ. ಹಾಗೆ ಅಲ್ಲೂ ಕೂಡ ಕಪ್ಪು ಕಲ್ಲನ್ನು ಬಳಸಿ, ಇಡೀ ದೇವಸ್ಥಾನ ಗ್ರಾನೈಟ್ ಆದರೂ ಕೂಡ ಆ ಒಂದು ಕಲ್ಯಾಣ ಮಂಟಪವನ್ನು ಕಪ್ಪು ಕಲ್ಲಿನಿಂದ ಕೆತ್ತನೆ ಮಾಡಲಾಗಿದೆ. ಈ ದೇವಸ್ಥಾನದಲ್ಲೂ ಕೂಡ ಅದೇ ರೀತಿಯ ಒಂದು ಕಲ್ಯಾಣ ಮಂಟಪ ಇದೆ. ನಿಮಗೆ ಈಗ ತೋರಿಸ್ತೀನಿ ನೋಡಿ. ಒಂದು ಮಂಟಪದ ಮಧ್ಯೆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ಅದರ ಮಧ್ಯಭಾಗದಲ್ಲಿ ಆ ಕಲ್ಯಾಣ ಮಂಟಪವನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಇದು ಕೂಡ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥದ್ದನ್ನ ಇಲ್ಲಿ ತಂದು ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಥವಾ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣ ಆಗಿರೋದು ಅಂತ ಕೂಡ ಇತಿಹಾಸ ತಜ್ಞರು ಅಭಿಪ್ರಾಯ ಪಡ್ತಾರೆ. ಬನ್ನಿ ಮೇಲ್ಭಾಗಕ್ಕೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ ಸ್ನೇಹಿತರೆ, ಇಲ್ಲೇ ಇರುವಂಥದ್ದು ಕಲ್ಯಾಣ ಮಂಟಪ. ವಂಡರ್ಫುಲ್ ಆರ್ಕಿಟೆಕ್ಚರಲ್ ವಂಡರ್ ಅಂತಲೇ ನಾವು ಹೇಳ್ಬಹುದು. ಅಷ್ಟು ಸುಂದರವಾಗಿರುವಂಥದ್ದು. ಭೋಗನಂದೀಶ್ವರ ದೇವಸ್ಥಾನ ನೋಡಿರೋರಿಗೆ ಇದು ತುಂಬ ಚಿರಪರಿಚಿತ ಅನಿಸುತ್ತೆ. ಯಾಕಂದರೆ ಸೇಮ್ ಸ್ಟೈಲಲ್ಲಿ ಸೇಮ್ ಸ್ಟ್ರಕ್ಚರಲ್ಲಿ ಇದೆ. ಆದರೆ ಇದಕ್ಕಿಂತ ಅದು ತುಂಬ ಅದ್ಭುತವಾಗಿದೆ. ಆದರೆ ಸಣ್ಣ ಸಣ್ಣ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂಥ ಕಲ್ಯಾಣ ಮಂಟಪ ಭೋಗನಂದೀಶ್ವರ ದೇವಸ್ಥಾನದಲ್ಲಿದೆ. ಸೊ ಇದು ಕೂಡ ಅಷ್ಟೇ ಸುಂದರವಾಗಿರುವಂಥ ಒಂದು ಕಲ್ಯಾಣ ಮಂಟಪ ಇದು. ನೋಡಿ, ಕಪ್ಪು ಇಡೀ ರಚನೆಯನ್ನು ಕಪ್ಪು ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥದ್ದು. ನೀವು ಹತ್ರ ಬಂದು ನೋಡಿದ್ರೆ ನಿಮಗೆ ಇದರ ಸೌಂದರ್ಯ ಇನ್ನೂ ಚೆನ್ನಾಗಿ ತಿಳಿಯುತ್ತೆ. ಆ ಶಿಲೆಯನ್ನು ನಾವು ಕೈಯಲ್ಲಿ ಮುಟ್ಟಿದ್ರೆ ತಣ್ಣಗೆ ಕೊರಿತಾ ಇರುವಂಥ ಒಂದು ಅನುಭವ ಆಗುತ್ತೆ. ಅದು ಶಿಲೆಯ ಒಂದು ಗುಣ. ನೋಡಿ, ಇದು ಮಂಟಪದ ಕೆಳಭಾಗ. ಇದು ಕೆಳಭಾಗದಲ್ಲಿ ಹಾಗೆ ಇಡೀ ಮಂಟಪವನ್ನು ತಮ್ಮ ತಲೆಯ ಮೇಲೆ ಹೊತ್ತಿರೋ ಥರ ಇಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಅದರ ಮೇಲ್ಭಾಗದಲ್ಲಿ ನೋಡಿ, ಮಂಟಪದ 4 ಕಂಬಗಳು ನೋಡಿ ಎಷ್ಟು ಸೂಕ್ಷ್ಮವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಗಿಳಿಗಳು ಆ ಬಳ್ಳಿಗಳಿಂದ, ಆ ಬಳ್ಳಿಗಳ ಹೂಗಳಲ್ಲಿರುವಂತಹ ಮಕರಂದವನ್ನು ಹೀರ್ತಾ ಇರುವಂತಹ ಒಂದು ರಚನೆ ಇದು. ನೀವು ನೋಡ್ತಿದ್ದೀರ ಸಣ್ಣ ಸಣ್ಣ ಗಿಳಿಗಳಿವು. ಹಾಗೆ ಇಲ್ಲಿ ಒಂದು ಪ್ರಾಣಿ ಇದೆ. ಇದೆಲ್ಲ ಈ ಬಳ್ಳಿಗಳಿಂದ, ಈ ಗಿಡಗಳಿಂದ ಅಥವಾ ಹಣ್ಣುಗಳಿಂದ, ಹೂಗಳಿಂದ ಬರ್ತಾ ಇರುವಂತಹ ರಸವನ್ನು ಹೀರ್ತಾ ಇರುವಂತಹ ಒಂದು ಶಿಲ್ಪಗಳನ್ನು ಇಲ್ಲಿ ಶಿಲ್ಪಿಗಳು ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ಹಾಗೆ ಎಲ್ಲ ಕಂಬಗಳಲ್ಲೂ ಕೋತಿಗಳನ್ನು, ಮಂಗಗಳು ಹಣ್ಣುಗಳನ್ನು ತಿಂತಾ ಇರುವಂಥ ಒಂದು ಕೆತ್ತನೆಯನ್ನು ಕೂಡ ಮಾಡಿದ್ದಾರೆ. ನೋಡಿ ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು ಒಂದು 3 ಇಂಚು 4 ಇಂಚಲ್ಲಿ ಇಡೀ ಒಂದು ಕೋತಿಯ ಶರೀರವನ್ನು ಕೆತ್ತನೆ ಮಾಡಿದ್ದಾರೆ. 5-6 ಇಂಚಲ್ಲಿ ಗಿಣಿಯ ಒಂದು ಶಿಲ್ಪವನ್ನು ಮಾಡಿದ್ದಾರೆ. ಎಷ್ಟು ಅದ್ಭುತ ಅನಿಸುತ್ತೆ ನಮ್ಮ ಭಾರತೀಯ ಶಿಲ್ಪಕಲೆ, ಕರ್ನಾಟಕದ ಶಿಲ್ಪಕಲೆ. ಇಡೀ ಒಂದು ವಿಶ್ವಕ್ಕೆ ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿರುವಂಥದ್ದು ನಮ್ಮ ಕರ್ನಾಟಕದ ಶಿಲ್ಪಕಲೆ, ದಕ್ಷಿಣ ಭಾರತದ ಶಿಲ್ಪಕಲೆ, ಇಡೀ ಭಾರತದ ಶಿಲ್ಪಕಲೆ ಅಂದರೆ ತಪ್ಪಾಗಲಾರದು.
ಈ ಮಂಟಪದ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನೋಡಿ, ಎಲ್ಲ ದೇವಸ್ಥಾನಗಳ ಇಡೀ ದೇವಸ್ಥಾನದ ಎಲ್ಲ ಭಾಗಗಳನ್ನ ಈ ಒಂದು ಮಂಟಪದಲ್ಲಿ ಕೆತ್ತನೆ ಮಾಡಲಾಗಿದೆ. ಕಂಬ ಇದೆ ಮತ್ತೆ ಶಿಖರ ಇದೆ. ಮೇಲ್ಭಾಗದಲ್ಲಿ ನೋಡಿ, ಇದು ಚಾದ್ಯ ಅಂತ ನಾವು ಕರಿತೀವಿ. ದೇವಸ್ಥಾನದ ವಾಸ್ತುವಿನ ಒಂದು ಪ್ರಾಕಾರದಲ್ಲಿ ಇದನ್ನು ಚಾದ್ಯ ಅಂತ ಕರಿತೀವಿ ಮೇಲ್ಭಾಗದಲ್ಲಿ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ವಿಜಯನಗರ ಕಾಲದ ದೇವಸ್ಥಾನಗಳಲ್ಲಿ ಏನಪ್ಪಾ ಅಂದ್ರೆ ಈ ಕಾರ್ನರ್ ಇದೆಯಲ್ಲ, ಅಂಚು ಅಂತ ಹೇಳ್ತೀವಿ. ಅಂಚಿನಲ್ಲಿ ನಾವು ಬಳೆಗಳನ್ನ ನೋಡ್ತೀವಿ. ಅಂದ್ರೆ ಒಂದು ಕಲ್ಲಿನ ಬಳೆಗಳು, ಆ ಬಳೆಗಳನ್ನ ಯಾವ ರೀತಿ ಕೆತ್ತನೆ ಮಾಡಿರ್ತಾರೆ ಅಂತ ಹೇಳಿದ್ರೆ ಎಲ್ಲೂ ಅದಕ್ಕೆ ಜಾಯಿಂಟ್ ಮಾಡುವಂಥದ್ದಿರಲ್ಲ. ಇಡೀ ಕಲ್ಲಿನಲ್ಲೇ ರಿಂಗ್ಗಳನ್ನ ಮಾಡಿ ಈ ದೇವಸ್ಥಾನದ ಕಾರ್ನರಲ್ಲಿ ತೂಗು ಹಾಕಿರ್ತಾರೆ. ಇಲ್ಲೂ ಕೂಡ ಆ ರೀತಿಯ ಕಲ್ಲಿನ ಬಳೆಗಳಿದ್ವು, ಆದರೆ ಈಗ ಅದು ಒಡೆದೋಗಿದೆ. ಒಂದು ಹಾವಿನ ಒಂದು ಶಿಲ್ಪವನ್ನು ನೀವು ನೋಡ್ತಾ ಇದ್ದೀರಾ, ಹಾವಿನ ರಚನೆ, ಅದು ಕೆತ್ತನೆ ಆ ಒಡೆದೋಗಿದೆ ಅಲ್ಲಿ. ಆ ರಚನೆ ನೋಡಿ, ಮುಂದೆ ಹಾವಿನ ತಲೆ ಏನಿದೆ ಮತ್ತು ದೇಹ ಅಲ್ಲಿ ಕಟ್ಟಾಗಿದೆ. ಅಲ್ಲಿ ಕಲ್ಲಿನ ಬಳೆಗಳನ್ನು ನೇತು ಹಾಕ್ತಾ ಇರುವಂಥ ಒಂದು ವ್ಯವಸ್ಥೆ ಇತ್ತು. ಅದೇ ದುರದೃಷ್ಟವಶಾತ್ ಇಲ್ಲಿನ ಮಂಟಪದ ನಾಲ್ಕು ಕಡೆ ಇರುವಂಥ ಕಲ್ಲಿನ ಬಳೆಗಳು ಇವತ್ತು ಇಲ್ಲ. ಅದು ಇದ್ದಿದ್ರೆ ಈ ಮಂಟಪದ ಸೌಂದರ್ಯ ಇಮ್ಮಡಿಸ್ತಾ ಇತ್ತು ಅಂತ ನಾವು ಹೇಳ್ಬಹುದು. ದುರಾದೃಷ್ಟವಶಾತ್ ಕಲ್ಲಿನ ಬಳೆಗಳು ಹೊರಟೋಗಿತ್ತು. ಸ್ನೇಹಿತರೆ, ಇನ್ನೊಂದು ಸ್ವಾರಸ್ಯಕರವಾದ ವಿಚಾರ ಏನಪ್ಪಾ ಅಂದ್ರೆ, ಆಂಧ್ರದಲ್ಲಿ ಈ ಚೆಂಚು ಲಕ್ಷ್ಮಿ ಅಂತ ಒಂದು ಜನಪದೀಯ ಕಥೆ ಇದೆ. ಅಂದ್ರೆ ಲಕ್ಷ್ಮಿ ಒಬ್ಬ ಬೇಡರ ಯುವತಿಯಾಗಿ ಕಾಡಿಗೆ ಬೇಟೆಗೆ ಅಂತ ಬಂದಾಗ ಆಕೆ ಕಾಲಿಗೆ ಒಂದು ಮುಳ್ಳು ಚುಚ್ಚಿಬಿಡುತ್ತೆ. ವಿಷ್ಣು ಕೂಡ ಅದೇ ಬೇಡರ ಒಬ್ಬ ವ್ಯಕ್ತಿಯಾಗಿ ಬಂದು ಆಕೆಯ ಕಾಲಿನಲ್ಲಿ ಚುಚ್ಚುವಂಥ ಮುಳ್ಳನ್ನ ತೆಗಿತಾನೆ. ಸೊ ಅದು ಚೆಂಚು ಲಕ್ಷ್ಮಿ ಅಂತ ನಾವು ಆಂಧ್ರದಲ್ಲಿ ತುಂಬ ಪ್ರಚಲಿತವಾಗಿರುವಂಥದ್ದು. ಅದನ್ನ ವಿಜಯನಗರ ಶಿಲ್ಪಿಗಳು ತಮ್ಮ ಶಿಲ್ಪಕಲೆಯಲ್ಲಿ ಅಳವಡಿಸ್ಕೊಂಡಿದ್ದಾರೆ, ದೇವಸ್ಥಾನಗಳಲ್ಲಿ ಕೆತ್ತನೆಗಳನ್ನ ಮಾಡಿದ್ದಾರೆ. ಆ ರೀತಿಯ ಒಂದು ಶಿಲ್ಪ ನಾವು ಇಲ್ಲಿ ನೋಡಬಹುದು. ನೋಡಿ, ಇಲ್ಲಿ ಬೇಟೆಗೆ ಬಂದಿರುವಂತಹ ಲಕ್ಷ್ಮಿ, ಆ ಲಕ್ಷ್ಮಿಗೆ ಕಾಲಿಗೆ ಚುಚ್ಚಿಕೊಂಡಿರುವಂತಹ ಮುಳ್ಳನ್ನ ವಿಷ್ಣು ಬಂದು ತೆಗಿತಾ ಇರುವಂಥದ್ದು. ಇದನ್ನು ನಾವು ಚೆಂಚು ಲಕ್ಷ್ಮಿ ಅಂತ ಗುರುತಿಸ್ತೀವಿ. ಅಂತ ಒಂದು ಶಿಲ್ಪ ನಾವು ವಿಜಯನಗರ ಕಾಲದ ಹಲವಾರು ದೇವಸ್ಥಾನಗಳಲ್ಲಿ ನಾವು ನೋಡ್ತೀವಿ. ಹಾಗೆ ಇಲ್ಲಿ ನೀವು ನೋಡ್ತಿದ್ದೀರಾ ಕೊಳಲನ್ನ ನುಡಿಸ್ತಾ ಇರುವಂತಹ ವೇಣುಗೋಪಾಲ. ಆತನ ತಲೆಯ ಮೇಲ್ಭಾಗ ಸ್ವಲ್ಪ ಭಗ್ನ ಆಗಿದೆ. ಆದರೂ ಕೂಡ ಇಡೀ ಶಿಲ್ಪ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಅಷ್ಟು ಸುಂದರವಾಗಿ ವೇಣುಗೋಪಾಲನ ಕೆತ್ತನೆಯನ್ನು ಮಾಡಲಾಗಿದೆ. ಹಾಗೆ ನಾವು ದೇವಸ್ಥಾನದ ಒಳಭಾಗದಲ್ಲಿ ಈ ಒಂದು ಪಿಲ್ಲರ್ಗೆ ಅಟ್ಯಾಚ್ ಮಾಡಿರೋ ಥರ ನಾವು ಸ್ತ್ರೀ ಶಿಲ್ಪಗಳನ್ನು ಕೂಡ ನೋಡಬಹುದು. ಇಲ್ಲಿರುವಂತಹ ಎಲ್ಲ ಸ್ತ್ರೀ ಶಿಲ್ಪಗಳು ಕೈಯಲ್ಲಿ ಕಮಲವನ್ನು ಇಟ್ಕೊಂಡಿರೋದು ನಮಗೆ ಕಾಣಿಸುತ್ತೆ.
ಈ ಒಂದು ಮಂಟಪದ ಇನ್ನೊಂದು ಪ್ರಮುಖ ಆಕರ್ಷಣೆ ಏನಪ್ಪ ಅಂದರೆ ಇದರ ವಿತಾನ, ಅಂದರೆ ನಾವು ಭುವನೇಶ್ವರಿ ಅಂತ ಕರಿತೀವಿ. ಚಾವಣಿನಲ್ಲಿರುವಂಥ ಒಂದು ರಚನೆ ಅದು. ಈ ರಚನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇಲ್ಲೂ ಕೂಡ ಹಲವಾರು ಗಿಳಿಗಳನ್ನು ಕೆತ್ತನೆ ಮಾಡಿರೋದು ನೋಡ್ತೀರಾ. ಆ ಗಿಳಿಗಳು ಕೊಕ್ಕಲ್ಲಿ ಏನೋ ಇಟ್ಕೊಂಡಿರೋ ಥರ ಇಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಹಾಗೆ ಅದರ ಮಧ್ಯಭಾಗದಲ್ಲಿ ನಾವು ತಲೆ ಎತ್ತಿ ಮೇಲೆ ನೋಡಿದ್ರೆ ನಮಗೆ ಈ ಒಂದು ವಿತಾನ ಕಾಣುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅದರ ಮಧ್ಯದಲ್ಲಿರುವಂತಹ ಮೊಗ್ಗು ಮುರಿದೋಗಿದೆ, ಆದರೂ ಕೂಡ ತುಂಬ ಸುಂದರವಾಗಿ ಈ ಒಂದು ರಚನೆ ನಮಗೆ ಕಾಣುತ್ತೆ. ಹಾಗೆ ಈ ನೋಡಿ ಈ ಒಂದು ಭಾಗದಲ್ಲಿ ನೃತ್ಯ ಮಾಡ್ತಾ ಇರುವಂತಹ ಹಲವಾರು ಶಿಲ್ಪಗಳನ್ನು ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಸೊ ಇಷ್ಟೊಂದು ಸುಂದರವಾಗಿರುವಂತಹ ಕೆತ್ತನೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿದ್ರೆ ಎಲ್ಲರನ್ನ ಕೈ ಬೀಸಿ ಕರೆಯುವಂಥ ಒಂದು ಕೆತ್ತನೆ ಇದು. ಸೊ ಎಲ್ಲರೂ ಬಂದು ನೋಡಲೇಬೇಕಾದಂಥ ಒಂದು ದೇವಸ್ಥಾನ ಇದು. ಸ್ನೇಹಿತರೆ, ಸುಂದರವಾಗಿರುವಂಥ ಒಂದು ಮಂಟಪ ನೋಡಿದ್ರಲ್ಲ, ಹಾಗೆ ಶಿವ ಇದ್ದ ಕಡೆ ಪಾರ್ವತಿ ಇರಲೇಬೇಕು. ಸೊ ಇಲ್ಲಿ ಪಾರ್ವತಿ ದೇವಸ್ಥಾನ ಅಂತ ಒಂದು ಗುಡಿ ಇದೆ ಒಳಭಾಗದಲ್ಲಿ. ಸೊ ಇದು ಕೂಡ ವಿಜಯನಗರ ಕಾಲದಲ್ಲೇ ನಿರ್ಮಾಣ ಆಗಿರುವಂಥ ಒಂದು ಗುಡಿ. ಬಾಗಿಲು ಹಾಕಿದ್ದಾರೆ, ಆದರೆ ನೋಡಬಹುದು ಕಿಟಕಿಯಲ್ಲಿ. ನೋಡಿ, ಇಲ್ಲೂ ಕೂಡ ನಂದಿಯ ಒಂದು ಶಿಲ್ಪ ಇದೆ. ಮತ್ತು ಬಾಗಿಲನ್ನು ಕೂಡ ತುಂಬ ಸುಂದರವಾಗಿ ಅಲಂಕರಣ ಮಾಡಿದ್ದಾರೆ. ಮೇಲ್ಭಾಗದಲ್ಲಿ ಗಜಲಕ್ಷ್ಮಿ, ನೋಡಿ ಒಳಭಾಗದಲ್ಲಿ ನಾವು ಪಾರ್ವತಿ ದೇವಿಯನ್ನು ನೋಡಬಹುದು. ಪಾರ್ವತಿ ದೇವಿಯ ಒಂದು ಮೂರ್ತಿ. ಈ ದೇವಸ್ಥಾನದ ಪ್ರಾಕಾರದಲ್ಲಿ ಇನ್ನೂ ಏನೇನಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ನೋಡಿ. ನೋಡಿ, ನಾವು ದೇವಸ್ಥಾನದ ಮುಖ್ಯ ಗೋಪುರ ಏನಂತಿತ್ತು, ಅದ್ರ ಪಕ್ಕದಲ್ಲಿ ಯಾಗಶಾಲೆ ಅಂತ ಇದೆ. ಅಂದ್ರೆ ಯಾಗ ಯಜ್ಞಾದಿಗಳನ್ನ ಮಾಡ್ತಾ ಇದ್ದಂತಹ ಒಂದು ಮಂಟಪ. ಅದ್ರ ಪಕ್ಕದಲ್ಲಿ ಏಕ ಕಲ್ಲಿನಿಂದ, ಅಂದ್ರೆ ಏಕಶಿಲೆಯಿಂದ, ಅಂದ್ರೆ ಒಂದೇ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂತಹ ಒಂದು ನೀರಿನ ತೊಟ್ಟಿ ಕೂಡ ಇದೆ. ಸೊ ಈ ರೀತಿಯ ತೊಟ್ಟಿ ನಮಗೆ ಹಂಪಿನಲ್ಲಿ ಕೂಡ ಕಂಡು ಬರುತ್ತೆ. ಹಾಗೆ ಕೋಲಾರದ ಹಲವು ಭಾಗಗಳಲ್ಲಿ ನಾವು ಈ ರೀತಿಯ ನೀರಿನ ಕಲ್ಲಿನ ತೊಟ್ಟಿಗಳನ್ನ ಕೂಡ ನಾವು ನೋಡಬಹುದು. ಮತ್ತೆ ನೀರು ಹೊರ ಹೋಗೋದು ಕೂಡ ಒಂದು ಕಿಂಡಿಯನ್ನ ಕೂಡ ಅಲ್ಲಿ ರಂಧ್ರವನ್ನ ಮಾಡಿರ್ತಾರೆ. ಹಾಗೆ ಇದು ವಸಂತ ಮಂಟಪ, ಅಂದ್ರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಏನಾದ್ರು ಉತ್ಸವಗಳು ಅವುಗಳನ್ನ ಮಾಡೋಂತಹ ಒಂದು ಮಂಟಪವಾಗಿ ಇದನ್ನ ಬಳಕೆ ಮಾಡ್ತಾ ಇದ್ರು. ಸೊ ಇದನ್ನ ವಸಂತ ಮಂಟಪ ಅಂತ ಕರೀತಾರೆ. ಸೊ ಇದಕ್ಕೂ ಕೂಡ 4 ಕಂಬಗಳು, ಮೇಲ್ಭಾಗದಲ್ಲಿ ಸಣ್ಣ ಒಂದು ಶಿಖರವನ್ನ ನಿರ್ಮಾಣ ಮಾಡಿರ್ತಾರೆ. ಇದಕ್ಕೂ ಕೂಡ ಹಲವಾರು ಕೆತ್ತನೆಗಳಿಂದ ಕೂಡಿರುವಂತಹ ಶಿಲ್ಪಗಳನ್ನ ಕೂಡ ನಾವು ಗಮನಿಸಬಹುದು. ನೋಡಿ, ಈ ಕೋಲಾರದಲ್ಲಿ ಸೋಮೇಶ್ವರ ದೇವಸ್ಥಾನ ಅಷ್ಟೇ ಅಲ್ಲ, ಕೋಲಾರ ಅನ್ನೋದೇ ಸಾವಿರಾರು ವರ್ಷಗಳಷ್ಟು ಹಳೆಯದಾದಂತಹ ಒಂದು ಊರು. ಗಂಗರು ಸುಮಾರು 650 ವರ್ಷಗಳಷ್ಟು ಕಾಲ ಆಳ್ವಿಕೆಯನ್ನ ಮಾಡಿದಂತಹ ಗಂಗರ ಜನ್ಮಸ್ಥಳ ಕೋಲಾರ. ಅವರನ್ನ ಕೋಲಾರದ ಗಂಗರು ಅಂತಲೇ ನಾವು ಗುರುತಿಸ್ತೀವಿ. ಹಾಗೆ ಈ ಕೋಲಾರದಲ್ಲಿ ಸೋಮೇಶ್ವರ ದೇವಸ್ಥಾನ ಅಲ್ಲದೆ ಕೋಲಾರಮ್ಮ ದೇವಸ್ಥಾನ ಕೂಡ ಇದೆ. ಗಂಗರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ. 9ನೇ ಶತಮಾನದಲ್ಲಿ ನಿರ್ಮಾಣ ಆದಂತಹ ಕೋಲಾರಮ್ಮ ದೇವಸ್ಥಾನ ಇದೆ. ಆ ಕೋಲಾರಮ್ಮ ಎಷ್ಟು ಫೇಮಸ್ ಅಂದರೆ ಆ ಕೋಲಾರಮ್ಮನ ಹೆಸರು ಹಲವಾರು ಶಾಸನಗಳಲ್ಲಿ, ಚೋಳರ, ಗಂಗರ, ಹೊಯ್ಸಳರ ಶಾಸನಗಳಲ್ಲಿ ನಮಗೆ ಕೋಲಾರದ ಅಧಿದೇವತೆಯಾದ ಕೋಲಾರಮ್ಮನ ಹೆಸರು ಕೂಡ ನಮಗೆ ಕಾಣಿಸುತ್ತೆ. ಅಷ್ಟು ಪ್ರಸಿದ್ಧವಾದಂತಹ ಕೋಲಾರಮ್ಮನ ದೇವಸ್ಥಾನ ಈ ಊರಿನಲ್ಲಿದೆ. ಆ ಕೋಲಾರಮ್ಮನ ಹೆಸರಿಂದನೇ ಈ ಒಂದು ಹೆಸರು ಕೂಡ ಬಂದಿರಬಹುದು. ಹಾಗೆ ಗಂಗರ ಕಾಲಕ್ಕೆ ಈ ಕೋಲಾರ ಅವರ ರಾಜಧಾನಿಯಾಗಿತ್ತು. ನಂತರ ಅವರು ತಲಕಾಡು, ಮಾಕುಂದ, ಮಣ್ಣೆಗೆ ಶಿಫ್ಟ್ ಮಾಡ್ತಾರೆ. ಆದರೆ ಕೋಲಾರ ಗಂಗರಿಗೆ ಒಂದು ಅದ್ಭುತವಾದ ಒಂದು ಭದ್ರವಾದ ನೆಲೆಯನ್ನ ಒದಗಿಸಿಕೊಟ್ಟಂತಹ ಒಂದು ಊರು ಕೋಲಾರ. ಬೆಂಗಳೂರಿನಿಂದ ಕೇವಲ 1 ಗಂಟೆಯ ಪ್ರಯಾಣ ಅಥವಾ ಸುಮಾರು 40-50 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಊರು ಕೋಲಾರ. ಸ್ನೇಹಿತರೆ, ಕರ್ನಾಟಕದ ಟೂರಿಸಂ ಡಿಪಾರ್ಟ್ಮೆಂಟ್ನವರು ಪ್ರವಾಸ ಮಿತ್ರ ಅನ್ನುವ ಒಂದು ಕಾನ್ಸೆಪ್ಟ್ನಲ್ಲಿ ಕರ್ನಾಟಕ ಟೂರಿಸ್ಟ್ ಪೊಲೀಸ್ ಅನ್ನೋ ಒಬ್ಬ ವ್ಯಕ್ತಿಯನ್ನ ಇಲ್ಲಿ ನೇಮಕ ಮಾಡಿದ್ದಾರೆ.
ಟೂರಿಸ್ಟ್ ಮಿತ್ರ ಅಂತ. ಹಾಂ ಹಾಂ
ಸೊ ಇವರು ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ಇರೋದು ಮಾರ್ಗದರ್ಶನ, ಮಾಹಿತಿ ಮತ್ತು ಇಡೀ ದೇವಸ್ಥಾನದ ರಕ್ಷಣೆಯನ್ನ ಕೊಡುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ.
ಹಾಂ ರಕ್ಷಣೆ,
ಸೊ ಇವರು ಆ ಟೂರಿಸ್ಟ್ ಅವ್ರಿಗೂ ರಕ್ಷಣೆ ಕೊಡುವಂಥದ್ದು.
ಟೂರಿಸ್ಟ್ ಅವ್ರಿಗೂ ರಕ್ಷಣೆ ಕೊಡೋದು.
ಸೊ ಕೋಲಾರದ ಸೋಮೇಶ್ವರ ದೇವಸ್ಥಾನದಲ್ಲಿ ಇವರು ನಾಗೇಶ್ ಅಂತ, ಇದೇ ಕೋಲಾರ ಜಿಲ್ಲೆಯವರಲ್ವ?
ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆಯವರು. ಸೊ ಇವರು ರಕ್ಷಣೆ ಕೊಡುವಂಥ ಒಂದು ಕೆಲಸ, ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್, ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ನಮಸ್ಕಾರ ಸರ್.
ಈ ದೇವಸ್ಥಾನದ ಬಗ್ಗೆ ಮತ್ತೆ ಇಲ್ಲಿ ಬರುವಂಥ ಭಕ್ತಾದಿಗಳು, ಟೂರಿಸ್ಟು, ಇವರಿಗೆ ಯಾವ ರೀತಿಯ ಮಾಹಿತಿ ಮತ್ತೆ ರಕ್ಷಣೆಯನ್ನು ನೀವು ಕೊಡ್ತಾ ಇರ್ತೀರಾ?
ಸರ್, ನಾವು ಈ ಬೇರೆ ಕಡೆಯಿಂದ ಎಲ್ಲ ರಾಜ್ಯಗಳು, ಬೇರೆ ವಿದೇಶಗಳಿಂದನೂ ಬರ್ತಾ ಇರ್ತಾರೆ ಇಲ್ಲಿ ಟೆಂಪಲ್ಗೆ.
ಹ್ಮ್
ಟೆಂಪಲ್ ನೋಡೋದಕ್ಕೆ ಫಾರಿನರ್ಸು ಎಲ್ಲ ಬರ್ತಾ ಇರ್ತಾರೆ. ಮೊದಲಿಗೆ ನಾವು ಅವ್ರಿಗೆ ರಕ್ಷಣೆ ಕೊಡ್ತೀವಿ, ಏನು ತೊಂದರೆ ಆಗದಿರ.
ಹೌದು.
ಈ ಕಡೆ ಈ ಜನಗಳು ಸ್ವಲ್ಪ ಈ ಎಣ್ಣೆ ಹೊಡೆಯೋದು ಅದು ಇದು ಈ ಥರ ದೇವಸ್ಥಾನಗಳಲ್ಲಿ ತೊಂದರೆಗಳು ಮಾಡ್ತಾರೆ, ಬಂದಂಥವ್ರಿಗೂ ತೊಂದರೆ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅದಕ್ಕೆ ಅವ್ರನ್ನ ಅವಾಯ್ಡ್ ಮಾಡ್ತೀವಿ ನಾವು, ಅವ್ರಿಗೆ ರಕ್ಷಣೆ ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರಿಗೆ ಏನಾದ್ರು ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಅವ್ರಿಗೆ ಮಾಹಿತಿ ಕೊಡ್ತೀವಿ, ಟೆಂಪಲ್ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತೀವಿ.
ಹ್ಮ್
ಮತ್ತು ಟೆಂಪಲ್ಲು ನೋಡ್ಕೊಳ್ತೀವಿ, ಯಾವುದೇ ತೊಂದರೆ ಆಗದಿರ.
ಹ್ಮ್
ಈ ಥರ ನಮ್ಮ ರಾಜ್ಯದಲ್ಲಿ ಎಲ್ಲನೂ ಟೆಂಪಲ್ಗೆ ಇಬ್ಬರಿಬ್ಬರು ನೇಮಕ ಮಾಡಿದ್ದಾರೆ ಸರ್, ಪ್ರವಾಸಿ ಮಿತ್ರ ಅಂತ.
ಹಾಂ ಹಾಂ ಹಾಂ
ನಾವು ಎಲ್ಲ ಕಡೆನೂ ಕರ್ತವ್ಯ ಮಾಡ್ತಾ ಇದ್ದೀವಿ ಈ ಥರ ಸರ್.
ಹ್ಮ್ ಇಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಸ್ನೇಹಿತರೆ. ನೋಡಿ, ಎಲ್ಲ ರಾಜ್ಯದ ಎಲ್ಲ ದೇವಸ್ಥಾನಗಳಿಗೂ, ಅಂದರೆ ನಾನು ಸುಮಾರು ಒಂದು 600ರಿಂದ 700 ಪ್ರಾಚೀನ ದೇವಸ್ಥಾನಗಳನ್ನು ನೋಡಿರೋದ್ರಿಂದ ಎಷ್ಟೋ ದೇವಸ್ಥಾನಗಳು ಪಾಳು ಬಿದ್ದಿದ್ದಾವೆ, ನಿಧಿಗಳಿಗೆ ತುತ್ತಾಗಿದ್ದಾವೆ. ಎಷ್ಟೋ ದೇವಸ್ಥಾನಗಳಲ್ಲಿ ಗರ್ಭಗುಡಿಯನ್ನು ಕೂಡ ಅಗದಾಕಿರುವಂಥ ನಿದರ್ಶನಗಳಿದ್ದಾವೆ. ಮತ್ತು ಎಷ್ಟೋ ದೇವಸ್ಥಾನಗಳಲ್ಲಿ ಸೆಕ್ಯೂರಿಟಿ ಇಲ್ಲ, ಪೂಜೆ ಇಲ್ಲ. ಅಂಥ ದೇವಸ್ಥಾನಗಳು ಕರ್ನಾಟಕದಲ್ಲಿ ತುಂಬ ಇದ್ದಾವೆ. ಅಂಥದ್ರಲ್ಲಿ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಈ ರೀತಿಯ ಪ್ರವಾಸಿ ಮಿತ್ರ, ಕರ್ನಾಟಕ ಟೂರಿಸ್ಟ್ ಪೊಲೀಸ್ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ದೇವಸ್ಥಾನಗಳಿಗೆ ಭದ್ರತೆಯನ್ನು, ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗೆ ಇಲ್ಲಿಗೆ ಬರುವಂಥ ಟೂರಿಸ್ಟು ಭಕ್ತಾದಿಗಳಿಗೆ ಅಂದರೆ ಲೋಕಲ್ ನೀವು ಸರ್ ಒಂದು ಮಾತು ಹೇಳಿದ್ರು, ಈಗ ತುಂಬ ಜನ ಪುಂಡರು ಕುಡಿದು ಗಲಾಟೆ ಮಾಡೋರು ತುಂಬ ಜನ ಇರ್ತಾರೆ. ಈ ಬರುವಂಥ ಟೂರಿಸ್ಟ್ ಮೇಲೆ ಹಲ್ಲೆ ಮಾಡುವಂಥದ್ದು, ಅವ್ರಿಗೆ ದುಡ್ಡು, ಅವ್ರ ಹತ್ರ ದುಡ್ಡು ಕೀಳುವಂಥ ಕೆಲಸಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಸೊ ಅಂಥವರಿಂದ ಭಕ್ತಾದಿಗಳಿಗೆ, ಟೂರಿಸ್ಟ್ಗೆ ಭದ್ರತೆಯನ್ನು ಕೊಡುವಂಥ ಒಂದು ಅದ್ಭುತವಾದ ಕೆಲಸವನ್ನ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳೋಣ. ಹಾಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟ ನಾಗೇಶ್ ಸರ್ ಕೂಡ ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದ.
ನಮಸ್ಕಾರ. ಕರ್ನಾಟಕದ ಪ್ರಾಚೀನ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರುವಂಥ ಒಂದು ಸರಣಿ Just Kannadiga YouTube ಚಾನಲ್ನಲ್ಲಿ ಮಾಡ್ತಾ ಇರುವಂಥದ್ದು. ನೀವು ಕುಳಿತ ಜಾಗಕ್ಕೆ ಕರ್ನಾಟಕದ ನೂರಾರು ದೇವಸ್ಥಾನಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೀನಿ. ನೀವು ಕೂಡ ಅದನ್ನು ಇಷ್ಟಪಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇರ್ತೀರಾ, ಲೈಕ್ ಮಾಡ್ತಾ ಇರ್ತೀರಾ. ಅದು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಇನ್ನೂ ನಿಮ್ಮ ಸ್ನೇಹಿತರ ಜೊತೆ, ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಈ ವಿಡಿಯೋಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಬೇಕು. ಆ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ದೇವಸ್ಥಾನಗಳು ಎಲ್ಲರಿಗೂ ಪರಿಚಯ ಆದಂತಾಗುತ್ತೆ. ಅಂಥ ಒಂದು ಕಾರ್ಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ, ಬೆಂಬಲ ಹೀಗೆ ಇರಲಿ. ನೀವು ದಯವಿಟ್ಟು ನನ್ನ ವಿಡಿಯೋನ ನೋಡಿ, ಕಮೆಂಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಈ ಒಂದು ದೇವಸ್ಥಾನವನ್ನು ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಕೋಲಾರಕ್ಕೆ ಬಂದಿದ್ದೀನಿ. ಕೋಲಾರದಿಂದನೇ ಈ ಒಂದು ದೇವಸ್ಥಾನವನ್ನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ Just Kannadiga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವನ್ನು ಸದಾ ಹೀಗೆ ಕೊಡಿ. ನಮಸ್ಕಾರ.